ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನು ಇವತ್ತು ಒಂದು ವಿಷಯ ನಿಮಗೆ ಹೇಳಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳು ಜಂಟಿ ಕ್ರಿಯಾ ಸಮಿತಿ ಸೇರಿದಂತೆ ಒಟ್ಟು ಆರು ಸಾರಿಗೆ ಸಂಘಟನೆಗಳು ಮುಷ್ಕರಕ್ಕೆ ಕರೆ ನೀಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಡಿಸೆಂಬರ್ ಮೂವತ್ತೊಂದರಿಂದ ಸಾರಿಗೆ ಮುಷ್ಕರ ಘೋಷಣೆಯಾಗಿರುವ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ K S R T C ಮತ್ತು ಬಿ ಎಮ್ ಟಿ ಸಿ ಸೇರಿದಂತೆ ನಾಲ್ಕು ನಿಗಮದ ಬಸ್ಸುಗಳು ಸಂಚಾರ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಪ್ರಯಾಣಿಕರಿಗೆ ಹಾಗೂ ಸಾರಿಗೆ ನೌಕರರಿಗೆ ಕರಪತ್ರವನ್ನು ಹಂಚ್ತಾ ಇದ್ದಾರೆ ಅಂತಲೂ ಹೇಳಿದ್ದಾರೆ. ಡಿಸೆಂಬರ್ ಮೂವತ್ತೊಂದರಿಂದ ಕಂಡಕ್ಟರ್ಗಳು, ಡ್ರೈವರ್ಗಳು ಹಾಗೂ ಮೆಕ್ಯಾನಿಕ್ಗಳು ಯಾರೂ ಕೂಡ ಕರ್ತವ್ಯ ನಿರ್ವಹಿಸಬಾರ್ದು ಅಂತಂದ್ಬಿಟ್ಟು ಸಾರಿಗೆ ಮುಖಂಡರು ಹೇಳಿದ್ದಾರೆ ಕರಪತ್ರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇವರು ಶಕ್ತಿ ಯೋಜನೆಯ ಬಾಕಿ ಹಣ ಎರಡು ಸಾವಿರ ಕೋಟಿ ರೂಪಾಯಿಗಳು ಬಿಡುಗಡೆ ಮಾಡಬೇಕು ಅಂತಲೂ ಆಗ್ರಹಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವರ ಬೇಡಿಕೆಗಳೆಲ್ಲ ಈಡೇರುವವರೆಗೆ ಸಾರಿಗೆ ಇಲಾಖೆ ನೌಕರರು ಕರ್ತವ್ಯ ನಿರ್ವಹಿಸಬಾರ್ದು ಅಂತ ಇವರು ಮುಷ್ಕರವನ್ನು ಹೂಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರಾದರೂ ಮೂವತ್ತೊಂದನೇ ತಾರೀಕಿಂದ ಎಲ್ಲಾದರೂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿರೋರು ಡಿಸೆಂಬರ್ ಮೂವತ್ತೊಂದರಿಂದ ಸಾರಿಗೆ ಬಸ್ಗಳು ಇರ್ತಾವೋ ಇಲ್ವೋ ಅಂತ ನೀವು ಕನ್ಫರ್ಮ್ ಮಾಡಿಕೊಂಡು ನೀವು ನಿಮ್ಮ ಪ್ರೋಗ್ರಾಮ್ಗಳನ್ನು ಮಾಡ್ಕೊಳ್ಳಿ ಅಂತ ಹೇಳೋಣ ಅಂತ ಈ ವಿಡಿಯೋ ಮಾಡಿದೆ. ಮತ್ತು ಅಕಸ್ಮಾತು ಯಾರಾದರೂ ಮೂವತ್ತೊಂದನೇ ತಾರೀಕಿಂದ ಬಸ್ಸಲ್ಲಿ ಹೋಗಿಬಿಟ್ಟು, ಯಾಕೆಂದರೆ ಮುಷ್ಕರ ಇರೋದು ಗೊತ್ತಿಲ್ಲದೆ ಇರೋ ಇರೋರು ಎಷ್ಟೋ ಜನ ಮೂವತ್ತೊಂದನೇ ತಾರೀಕಿನಲ್ಲಿ ಬೇರೆ ಊರಿಗೆ ಅಂತ ಹೋಗಿ ಅಲ್ಲಿ ಸಿಕ್ಕಾಕೊಂಡು ಪುನಃ ಬರೋಕ್ಕೆ ಬಸ್ ಇಲ್ಲದೆ ಇರೋ ಹಾಗೆ ಆಗಿ ತೊಂದರೆ ಅನುಭವಿಸೋದು ಬೇಡ ಅಂತಂದ್ಬಿಟ್ಟು ನಾನು ಇದನ್ನು ಈ ವಿಷಯ ಹೇಳೋ ಹೇಳೋಣ ಅಂತ ವಿಡಿಯೋ ಮಾಡಿದೆ. ಎಷ್ಟೋ ಜನ ಪಾಪ ಈ ಮುಷ್ಕರ ಗೊತ್ತಿಲ್ಲದೆ ಇರೋವಂಥವ್ರು ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಡೋದು ಅಂತ ಮನೆಯಲ್ಲಿ ಮಕ್ಕಳನ್ನ ಬಿಟ್ಟು ಹೋಗಿರೋದು ಅಥವಾ ಇನ್ನೇನೋ ಕೆಲಸದ ಮೇಲೆ ಹೋಗಿರೋದು, ಹಾಗಾಗಿ ಅಲ್ಲೇ ಸಿಕ್ಕಾಕ್ಕೊಂಡು ಪುನಃ ಬರೋಕ್ಕಾಗ್ದೇನೆ ಹೀಗೆಲ್ಲ ತೊಂದರೆ ಅನುಭವಿಸೋದು ಆಗ ಬೇ ಆಗೋದು ಬೇಡ ಅಂತಂದ್ಬಿಟ್ಟು ನಾನು ಹೇಳಿದ್ದು ವಿಷಯ. ಇನ್ನೂ ಇದು ಕನ್ಫರ್ಮ್ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ವಿಷಯ ನನ್ನ ಕಿವಿಗೆ ಬಿತ್ತು. ಹೀಗೆ ಡಿಸೆಂಬರ್ ಮೂವತ್ತೊಂದರಿಂದ ಮುಷ್ಕರ ಮಾಡ್ತಾರಂತೆ ಸಾರಿಗೆ ಇಲಾಖೆಯವರು ಅಂತಂದ್ಬಿಟ್ಟು, ಹಾಗಾಗಿ ನಾನು ವಿಷಯನ ನಿಮಗೆ ಹೇಳೋಣ ಅಂತ ವಿಡಿಯೋ ಮಾಡಿದೆ. ಇದರ ಬಗ್ಗೆ ನೀವು ಇನ್ನೊಂದು ಸಾರಿ ಕೂಲಂಕುಷವಾಗಿ ನೀವು ನೋಡಿಕೊಂಡು ನೀವು ಡಿಸೆಂಬರ್ ಮೂವತ್ತೊಂದರಿಂದ ಹೊರಗಡೆ ಹೋಗಬೇಕು ಅಂತನ್ನೋರು ನೋಡಿಕೊಂಡು ನೀವು ಹೊರಡಿ ಅಂತಂದ್ಬಿಟ್ಟು ಹೇಳೋಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡ್ತಾ ಇರೋರು ಈ ವಿಷಯನ ಇನ್ನಷ್ಟು ಜನರಿಗೆ ಹೇಳಿ, ಈ ವಿಡಿಯೋ ತಲುಪಿಸಿ, ಈ ವಿಡಿಯೋನ ಇನ್ನಷ್ಟು ಜನರಿಗೆ ಶೇರ್ ಮಾಡಿ.
ಒಂದು ವೇಳೆ ಈ ಸಾರಿಗೆ ಇಲಾಖೆಯ ಮುಷ್ಕರ ನಿಮಗೇನಾದರೂ ಗೊತ್ತಿದ್ದರೆ, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇದ್ದರೆ, ಸಾರಿಗೆ ನೌಕರರ ಮುಷ್ಕರ ಆಗ್ತಾ ಇರೋದು ನಿಜನಾ, ಇದರ ಬಗ್ಗೆ ನಿಮಗೇನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಆಯಿತಾ? ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.